ಇವ್ರನ್ನ ಉದ್ಘಾಟನೆಗೆ ಯಾಕೆ ಕರೆದ್ರು ದಸರಾಗೆ ಅಂತಕ್ಕಂಥ ವಿರೋಧ ಮಾಡ್ತಾ ಇದ್ದಾರೆ. ನಮಗೂ ಅರ್ಥ ಆಗ್ತಾ ಇಲ್ಲ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ. ಅದು ಕೆಲವರೆಲ್ಲ ಇಲ್ಲ ಇಲ್ಲ ಇವರು ಅರಿಶಿನ ತೊಟ್ಕೊಂಡ್ಬರ್ಬೇಕು, ಅದು ತರಬೇಕು, ಇದು ತರಬೇಕು, ಏನೋ ನಾವು ಅದೆಲ್ಲ. ಕೆಲವರು ರಾಜ್ಯದ ಆಡಳಿತ ಮಾಡಿ ಮಂತ್ರಿಗಳಾಗಿರ್ತಕ್ಕಂಥವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತಂದ್ರೆ ಏನು? ಇನ್ಯಾರಾದರೂ ಬರೆದು ಅವ್ರಿಗೇನಾದ್ರು ಬುಕರ್ ಪ್ರಶಸ್ತಿ ಯಾರಿಗಾದ್ರು ಬಂದಿದಾ? ಇಲ್ಲ. ಬುಕರ್ ಪ್ರಶಸ್ತಿ ಏನಾದ್ರು ಬಂದಿದ್ರೆ ಇವರೊಬ್ಬರಿಗೇನೆ, ಭಾನು ಅವ್ರಿಗೆ. ನಮ್ಮ ಪ್ರತಾಪ್ ಸಿಂಹ ಬಹಳ ಪ್ರತಾಪಿಯಾಗಿ ಕೂಡ ಭಾಷಣ ಮಾಡ್ತಾರಲ್ಲ, ನಿನ್ನ ಬೆತ್ತಲೆ ಸಮ ಇದಕ್ಕೇನೋ ಬರೀತಿದ್ನಲ್ಲಪ್ಪ ಎಂಥದ್ದು, ಬೆತ್ತಲೆ ಪ್ರಪಂಚಕ್ಕೆ ಏನಾದರೂ ಬುಕರ್ ಬಂತ? ನೀ ಯಾವ್ದಾದ್ರು ಬುಕರ್ ಏನಾದ್ರು ಪ್ರಶಸ್ತಿ ಗೆದ್ದಿದ್ಯಾ, ಮಾಡಿದ್ಯಾ? ಸುಮ್ಮನೆ ಯಾಕ್ರಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡ್ತೀರಾ ನೀವು? ನೋ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಥವ್ರು ನೀವು ಒಂದು ಧರ್ಮದ ಮಹಿಳೆ ಬಗ್ಗೆ ಏನು ರೇಸಿಸಮ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಇವತ್ತು ಇಡೀ ಜಗತ್ತು ರೇಸಿಸಮ್, ಜನಾಂಗೀಯ ದ್ವೇಷದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅದು ಮೈಸೂರಿನಲ್ಲಿ, ಯಾವ ಮೈಸೂರು ಶಾಂತಿ, ಸುವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಹೆಸರಾದಂಥ ಈ ಮೈಸೂರಿನಲ್ಲಿ ಈ ರೀತಿಯಾದಂಥ ಮಾತುಗಳು, ವಿರೋಧಗಳು, ಅದು ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷಗಳು, ಎಲ್ಲವೂ ಸೇರಿ ಹೀಗೆ ದಾಂಗುಡಿ ಇಡ್ತಾ ಏನ್ ಮಾಡಬೇಕು ಅಂತಿದ್ದೀರಿ ಮೈಸೂರನ್ನ ನೀವು? ಅವ್ರು Ashok, it's shame on the part of Mister Ashok as a leader of the opposition. ಅವಳು ಹಂದಿ ಮಾಂಸ ತಿನ್ಬಿಟ್ಟು ದನದ ಮಾಂಸ ತಿನ್ಬಿಟ್ಟು ಬಂದ್ಬಿಡ್ತಾಳೆ, ಅವಳಿಗೆ ಏನ್ರಿ ಇದೆಲ್ಲ? ಛೇ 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 ಛೇ. ಓ ನಾಗರಿಕ ಮನುಷ್ಯನಾಗಿ ಮಾತಾಡ್ಬೇಕು ನೀವು. ಮಂತ್ರಿಯಾಗಿ ಕೆಲಸ ಮಾಡಿದ್ರು ಈ ರಾಜ್ಯದಲ್ಲಿ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದು, ವಿರೋಧ ಪಕ್ಷದ ನಾಯಕನಲ್ಲಿ ಇಂಥ ಮಾತುಗಳು ನಿನ್ನ ಬಾಯಲ್ಲಿ ಬರುವಂಥದ್ದೇನ್ರಿ? ನೆವರ್. ನಮ್ಮ DK Shivakumar ಹೇಳಿದ್ದಾರೆ, ಇದು ಹಿಂದೂಗಳದ್ದು ನೋವು, ಹಿಂದೂಗಳು ಅಲ್ಲ ಅನ್ನೋದು ತಪ್ಪು, ಹಿಂದೂಗಳದು ಅನ್ನೋದು ತಪ್ಪೇನೆ. ಅದು ಮೈಸೂರು ಬೆಟ್ಟ ಇರ್ಬೋದು, ಚಾಮುಂಡಿ ಬೆಟ್ಟ, ಮೈಸೂರು ಅರಮನೆ ಇರ್ಬೋದು, ಮೈಸೂರು ದಸರಾ, ಮೈಸೂರು ಜಂಬೂ ಸವಾರಿ, ಇವೆಲ್ಲವೂ ಕೂಡ ಮಹಾರಾಜರು ನಮಗೆ ಕೊಟ್ಟೋಗಿರುವಂಥದ್ದು. ಅದನ್ನು ಅನುಭವಿಸ್ರಿ ಅಂತ ಅಂದ್ರೆ ಬಾಯಿಗೆ ಬಂದಿದ್ದು ಮಾತಾಡ್ಕೊಂಡಿಲ್ರಿ. ಮಿಸ್ಟರ್ ಪ್ರತಾಪ್, ನಿನ್ನ ಪ್ರತಾಪಕ್ಕೆ ನಿನಗೆ ಸೀಟ್ ಇಲ್ದಂಗೆ ಮಾಡಿಬಿಟ್ರು high command, BJP high command. ದನದ ಮಾಂಸ ತಿಂದು ಬರ್ತಾರೆ ಅಂತ. ಅರೇ, ಗುಜರಾತಲ್ಲಿ, ಒರಿಸ್ಸಾದಲ್ಲಿ, ಗೋವಾದಲ್ಲಿ ದನದ ಮಾಂಸ ಮಾರ್ತಾ ಇರೋರು ಯಾರು? BJP leaders. BJP leaders. ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು, ಹೊಸದೇನಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮಹಾರಾಜರು ಮಿರ್ಜಾ ಇಸ್ಮಾಯಿಲ್ನವರ 2 ಸಾರಿ ದಸರಾದಲ್ಲಿ ಅಂಬಾರಿಯ ಮೇಲೆ ಜೊತೆಲಿ ಕೂರಿಸ್ಕೊಂಡು ಹೋಗಿದ್ದಾರೆ. ಪ್ರತಾಪ್ ಸಿಂಹ ಮೈಸೂರು ಮಹಾಸಂಸ್ಥಾನದ ಚರಿತ್ರೆ ಓದು. ಚರಿತ್ರೆನೇ ಗೊತ್ತಿಲ್ಲದೆ ಮಾತಾಡಕ್ಕೆ ಹೋಗಬಾರ್ದು, ನನಗೆಲ್ಲ ಗೊತ್ತಿದೆ ಅಂತೇಳಿ. ಏನ್ರಿ ಇದು ಹುಯಿಲೆಬ್ಬಿಸ್ತೀರ ಇಲ್ಲಿ? ಏನು ಕಾಂಪಿಟಿಷನ್ ಮೇಲೆ ಸ್ಟೇಟ್ಮೆಂಟ್ಗಳು ಮಾಡ್ತಾರೆ ಒಬ್ರಿಗೊಬ್ರು, ಕಾಂಪಿಟಿಷನ್ ಮೇಲೆ. ಛೇ ಛೇ ಛೇ, ಇದರಿಂದ ಏನು ಓಟ್ ಬರಲ್ಲ ಯಾರಿಗೂ.